ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ನವೆಂಬರ್ 11ನೇ ತಾರೀಕು ಗುರು ಕರ್ಕಾಟಕ ರಾಶಿಯಲ್ಲಿ ವಕ್ರಿಯಾಗಿ ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾ ಇದ್ದಾರೆ. ನವೆಂಬರ್ 11ನೇ ತಾರೀಕಿನಿಂದ ಡಿಸೆಂಬರ್ 5ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ವಕ್ರಿಯಾಗಿದ್ದಾರೆ. ಡಿಸೆಂಬರ್ 5ನೇ ತಾರೀಕಿನಿಂದ 2026 ಮಾರ್ಚ್ 11ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ವಕ್ರಿಯಾಗಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆಕ್ಚುಲಿ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಇರಬೇಕು. ಅಂಥದ್ರಲ್ಲಿ ಈ ವರ್ಷದಲ್ಲಿ ಬಹು ಬೇಗನೆ ಒಂದು ರಾಶಿ ಅಂದ್ರೆ 30 ಡಿಗ್ರಿ ಇರುತ್ತೆ. 12 ರಾಶಿಗೆ 12 ಇಂಟು 30 360, 12 ಮೂರ್ಲೆ 36, 360 ಡಿಗ್ರಿ ಆಗುತ್ತೆ. ಒಂದು ಜಾತಕ ಚಕ್ರ 360 ಡಿಗ್ರಿ ಇರುತ್ತೆ. ಆ 30 ಡಿಗ್ರಿಯನ್ನ ಅಂದ್ರೆ ಒಂದು ರಾಶಿಯನ್ನ ಆ ಪ್ರಯಾಣ ಏನಿದೆ, ಆ ಪ್ರಯಾಣ ಆ ದೂರ ಏನಿದೆ, 30 ಡಿಗ್ರಿಯ ಒಂದು ದೂರ, ಆ ದೂರದ ಪ್ರಯಾಣವನ್ನು ಮಾಡೋದಕ್ಕೆ ಗುರು ಒಂದು ವರ್ಷ ತಗೋಬೇಕು ಟೈಮ್. ಆದ್ರೆ ಈ ವರ್ಷದಲ್ಲಿ ಬಹು ಬೇಗನೆ 30 ಡಿಗ್ರಿಯನ್ನು ದಾಟಿ ಮತ್ತೆ ನೆಕ್ಸ್ಟ್ ಹೌಸ್ಗೆ ಮೊನ್ನೆ ಅಕ್ಟೋಬರ್ 18ಕ್ಕೆ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡಿದ್ರು. ಈಗ ಮತ್ತೆ ನವೆಂಬರ್ 11ಕ್ಕೆ ಕರ್ಕಾಟಕ ರಾಶಿಗೆ ಯಾವಾಗ ಅಕ್ಟೋಬರ್ 18ಕ್ಕೆ ಪ್ರವೇಶ ಆಯ್ತೋ ಮುಂದಕ್ಕೆ ಚಲಿಸ್ತಾ ಬಂದ್ರು, ಪ್ರಯಾಣ ಮಾಡ್ತಾ ಬಂದ್ರು. ಈಗ ಮತ್ತೆ ನವೆಂಬರ್ 11ಕ್ಕೆ ಹಿಂದಕ್ಕೆ ತಿರುಗಿ ಮತ್ತೆ ವಕ್ರಗತಿಯಲ್ಲಿ ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಸೊ ಏನ್ ಈ ವಕ್ರಿ ಆಗ್ತಿದ್ದಾರೆ, ಈ ವಕ್ರಿ ಗುರುವಿನಿಂದ ವೃಶ್ಚಿಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ, ಈ ವೃಶ್ಚಿಕ ರಾಶಿಯವರು ಮೊದಲೇ ಪಂಚಮ ಶನಿ ಅವರಿಗೆ ಸ್ಟಾರ್ಟ್ ಆಗಿದೆ. ಈ ಚತುರ್ಥ ಭಾವದಲ್ಲಿ ಈ ಒಂದು ರಾಹುವಿನ ಸಂಚಾರ, ಅದು ಅಲ್ಲದೆ ಈ 2025 ಮೇ 14ನೇ ತಾರೀಕು ಗುರು ಸಪ್ತಮ ಸ್ಥಾನವನ್ನು ಬಿಟ್ಟು ಅಷ್ಟಮಕ್ಕೆ ಬಂದ್ರು, ಅಂದ್ರೆ ಮಿಥುನ ರಾಶಿಗೆ ಬಂದ್ರು. ಯಾವಾಗ ಮಿಥುನ ರಾಶಿಗೆ ಗುರು ಪ್ರವೇಶ ಆಯ್ತು, ಈ ಪಂಚಮ ಶನಿ ಬೇರೆ, ಚತುರ್ಥ ಸ್ಥಾನದಲ್ಲಿ ರಾಹು ಬೇರೆ. ನೋಡಿ, ಏನೋ ತಿಳಿಯದ ಭಯವನ್ನು ನೀವು ಪಡ್ಕೊಂತ ಬಂದ್ರಿ. ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಕುಟುಂಬದಲ್ಲಿ ಏನೋ ತಿಳಿಯದ ಭಯ, ಕುಟುಂಬದ ಸಪೋರ್ಟ್ ಎಲ್ಲೋ ಒಂದ್ ಕಡೆ ಕಡಿಮೆ ಆಗಿರೋ ತರ ನಿಮಗೆ ಕಾಣಿಸೋದಕ್ಕೆ ಪ್ರಾರಂಭ ಆಗಿರುತ್ತೆ. ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ನಷ್ಟ ಅನುಭವಿಸಿರ್ತೀರಾ. ಶೇರ್ ಮಾರ್ಕೆಟು, ಜೂಜಾಡೋದು, ಬೆಟ್ಟಿಂಗು, ಕೆಲವರಿಗೆ ತಮಗೆ ಅರಿವಿಲ್ಲದಂತೆ ಯಾವುದೋ ಆನ್ಲೈನಲ್ಲಿ ಏನೋ ಮೆಸೇಜ್ ಒತ್ತಿಬಿಟ್ಟು ಅಲ್ಲಿ ಕೂಡ ಹಣ ಕಟ್ಟಾಗಿರೋ ಚಾನ್ಸಸ್ ಅಥವಾ ನಷ್ಟ ಆಗಿರೋ ಚಾನ್ಸಸ್ ಕೂಡ ನೀವು ನೋಡಿರ್ತೀರ. ಯಾಕಂದ್ರೆ ವೃಶ್ಚಿಕ ರಾಶಿಯಲ್ಲಿ ಕೋಟ್ಯಾನುಗಟ್ಟಲೆ ಇರ್ತಾರೆ, ಎಲ್ಲರಿಗೂ ಒಂದೇ ತರ ಫಲಿತಾಂಶಗಳು ಇರೋದಿಲ್ಲ. ಅಷ್ಟಕವರ್ಗ ಬಿಂದುಗಳು, ಪಂಚಮ ಶನಿ ಬಂದಿದೆ. ಪಂಚಮ ಸ್ಥಾನದಲ್ಲಿ ಶನಿ ಎಷ್ಟು ಬಿಂದುಗಳು ಕೊಟ್ಟಿದ್ದಾರೆ ಅದು ಇಂಪಾರ್ಟೆಂಟ್.
ಎಲ್ಲರೂ ನಷ್ಟ ಆಗಿರೋದಿಲ್ಲ, ಕೆಲವರು ಮಾತ್ರ ವ್ಯಾಪಾರಕ್ಕೆ ಗೊತ್ತಿಲ್ಲದಿರೋ ವ್ಯಾಪಾರಕ್ಕೆ ಹೋಗಿ ದುಡ್ಡಾಕಿ ನಷ್ಟ ಅನುಭವಿಸಿರ್ತೀರ. ಸೊ ಈ ತರ ಅಷ್ಟಮ ಸ್ಥಾನದಲ್ಲಿ ಗುರುವಿನ ಪ್ರವೇಶ ಯಾವಾಗಾಯ್ತೋ ಅಲ್ಲಿಂದ ಏನೋ ಒಂಥರ ಭಯ, ಆರೋಗ್ಯದಲ್ಲಿ ವ್ಯತ್ಯಾಸ, ನನಗೇನಾದ್ರೂ ಆಗ್ಬಿಡುತ್ತೇನೋ, ಏನೇನೋ ತಲೆಯಲ್ಲಿ ಏನೇನೋ ಓಡ್ತಾ ಇರುತ್ತೆ, ನೆಗೆಟಿವ್ ಥಿಂಕಿಂಗ್, ಏನೋ ಭಯದ ವಾತಾವರಣ, ಮನೆಯಲ್ಲಿ ನೆಮ್ಮದಿ ಕಡಿಮೆ ಆಗೋದು, ಈ ತರ ಎಲ್ಲ ನೋಡ್ತಾ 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 ಬರ್ತಾ ಇರ್ಬೇಕಾದ್ರೆ ಮರುಭೂಮಿಯಲ್ಲಿ ನೀರು ಸಿಕ್ಕದಂಗೆ ಮೊನ್ನೆ 2025 ಅಕ್ಟೋಬರ್ 18ಕ್ಕೆ ಗುರು ನವಮ ಸ್ಥಾನಕ್ಕೆ ಪ್ರವೇಶ ಆಯಿತು. ಮರುಭೂಮಿಯಲ್ಲಿ ನೀರು ಸಿಕ್ಕದಂಗಾಯ್ತು. ಹಬ್ಬ, ಏನೋ ತಿಳಿಯದ ಕಾನ್ಫಿಡೆನ್ಸು, ಎಲ್ಲಾದ್ರೂ ತೀರ್ಥಕ್ಷೇತ್ರಕ್ಕೆ ಹೋಗಿ ಬಂದಿರೋ ಚಾನ್ಸಸ್ಸು, ಸ್ವಲ್ಪ ನೆಮ್ಮದಿ, ಹಬ್ಬ ನೆಮ್ಮದಿ ಆಗಿದೆ, ಪರವಾಗಿಲ್ಲ, ಪ್ರಶಾಂತವಾಗಿದೆ, ಮನಸ್ಸು ನೆಮ್ಮದಿಯಾಗಿದೆ, ಪರವಾಗಿಲ್ಲ, ಎಲ್ಲ ಒಂದ್ ಕಡೆ ಆ ಥರ ನಿಮಗೆ ಅನಿಸ್ತಾ ಬರ್ತಾ ಇರುತ್ತೆ. ಆ ಗಂಡ ಹೆಂಡತಿರ ಮಧ್ಯೆ ಪರಸ್ಪರ ಅನುಕೂಲತೆ, ವ್ಯಾಪಾರದ ಒಂದು ವಿಚಾರದಲ್ಲಿ ವ್ಯಾಪಾರದವ್ರಿಗೆ ಸ್ವಲ್ಪ ದುಡ್ಡು ಕಾಸು ಬರ್ತಾ ಇರ್ತಕ್ಕಂಥದ್ದು, ತಂದೆಯ ಸಹಕಾರ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಒಳ್ಳೇದಾಗ್ತಕ್ಕಂಥದ್ದು, ಈ ತರ ಎಲ್ಲ ನೀವು ನೋಡ್ತಾ ಬಂದ್ರಿ. ಒಂದು 20 ದಿನಕ್ಕೆ ಮತ್ತೆ ನವೆಂಬರ್ 11ಕ್ಕೆ ವಕ್ರೆ ಆಗ್ತಿದ್ದಾರೆ, ನವಮ ಸ್ಥಾನದಲ್ಲಿ ವಕ್ರೆ ಆಗ್ತಿದ್ದಾರೆ. ಮತ್ತೆ ತಂದೆ ಆರೋಗ್ಯದ ವಿಚಾರದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಓದಿನಲ್ಲಿ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು, ಎಲ್ಲ ಒಂದ್ ಕಡೆ ರಾಂಗ್ ಸ್ಟೆಪ್ ಹಾಕೋದು, ರಾಂಗ್ ನಿರ್ಧಾರಗಳನ್ನ ತಗೊಳ್ಳೋ ಚಾನ್ಸಸ್ ಇರುತ್ತೆ. ಜಾಗೃತಿಯಾಗಿರ್ಬೇಕು. ಗುರು ವಕ್ರೆ ಆಗ್ತಿದ್ದಾರೆ. ಡಿಸೆಂಬರ್ 5ನೇ ತಾರೀಕಿನ ತನಕ ನವಮ ಸ್ಥಾನದಲ್ಲಿ ವಕ್ರಿ, ನೆಕ್ಸ್ಟ್ ಮತ್ತೆ ಅಷ್ಟಮದಲ್ಲಿ ವಕ್ರಿ ಆಗ್ತಿದ್ದಾರೆ. ನೋಡಿ, ನವಮ ಸ್ಥಾನದಲ್ಲಿ ವಕ್ರಿ ಆದಾಗ ಮತ್ತೆ ಏನೋ ಒಂದು ಪ್ರಯತ್ನ ಪಡಬೇಕು, ಎಫರ್ಟ್ ಜಾಸ್ತಿ ಹಾಕ್ಬೇಕು. ಹಣಕಾಸಿನ ವಿಚಾರದಲ್ಲಿ, ಆ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ವಿಚಾರದಲ್ಲಿ ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡೋದು, ಮತ್ತೆ ದುಡ್ಡು ಸುರಿಬೇಕಲ್ಲಪ್ಪ. ಒಂದು ಒಂದು ವಿಷಯಕ್ಕೆ ಒಂದು ನಾಲ್ಕೈದು ಸಲ ಓಡಾಡಬೇಕು, ತಲೆನೇ ಓಡೋದಿಲ್ಲ ಈ ಸಮಯದಲ್ಲಿ ನಿಮಗೆ. ಸ್ವಲ್ಪ ನೆಗೆಟಿವ್ ವಾತಾವರಣ, ಈ ತರ ಸಿಚುಯೇಷನ್ ಮತ್ತೆ ನಿಮಗೆ ಪ್ರಾರಂಭ ಆಗ್ತಾ ಹೋಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಯಾವಾಗ ಅಷ್ಟಮಕ್ಕೆ ಹೋಗಿ ವಕ್ರಿ ಆಗ್ತಾ ಇದ್ದಾರೋ, ಯಾವಾಗ ಅಷ್ಟಮ ಸ್ಥಾನಕ್ಕೆ ಹೋಗಿ ವಕ್ರಿ ಆಗ್ತಾರೋ ಗುರುವು, ಮತ್ತೆ ಆರೋಗ್ಯದ ವಿಚಾರದಲ್ಲಿ ಜಾಗ್ರತೆ ಆಗಿರ್ಬೇಕು. ಮತ್ತೆ ಏನೋ ಒಂದು ಟೆನ್ಷನ್ನು, ನನಗೇನಾದ್ರೂ ಆಗ್ಬಿಡುತ್ತೇನೋ, ಮತ್ತೆ ಕೌಟುಂಬಿಕ ವಿಚಾರದಲ್ಲಿ ಗೊಂದಲಗಳು, ಏನಾದ್ರೂ ದುಃಖದ ವಾರ್ತೆಗಳನ್ನು ಕೇಳ್ತಕ್ಕಂಥದ್ದು, ಮನಸ್ಸಿಗೆ ಹಿಂಸೆ ಅನುಭವಿಸ್ತಕ್ಕಂಥದ್ದು, ಮತ್ತೆ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡಿದ್ನಲ್ಲ ಮತ್ತೆ ನೋವು ಪಡ್ತಕ್ಕಂಥದ್ದು, ಸಂತಾನದಿಂದ ಸ್ವಲ್ಪ ಸಂತಾನದ ಒಂದು ವಿಚಾರದಲ್ಲಿ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಎಲ್ಲ ಒಂದ್ ಕಡೆ ಬರ್ಬೇಕಾಗಿರೋ ಹಣ ಸ್ಟ್ರಕ್ ಆಗ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಮತ್ತೆ ಈ ವೃಶ್ಚಿಕ ರಾಶಿಯವರಿಗೆ ಪ್ರಾರಂಭ ಆಗ್ತಾ ಇದೆ. ನೋಡಿ, ಇದು ಈ ತರ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಇದು ಗೋಚಾರದಲ್ಲಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಈ ತರ ವೃಶ್ಚಿಕ ರಾಶಿಯವರಿಗೆ ಈ ತರ ಫಲಿತಾಂಶಗಳು ಅಂತ ಹೇಳ್ತಾ ಇರೋದು. ವೃಶ್ಚಿಕ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ತರ ಫಲಿತಾಂಶ ಇರೋದಿಲ್ಲ. ಅವರ ಜನ್ಮ ಜಾತಕ, ವೈಯಕ್ತಿಕ ಜನ್ಮ ಜಾತಕ ತುಂಬಾ ಮುಖ್ಯ ಸ್ನೇಹಿತರೆ. ಬರೀ ರಾಶಿ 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 ಫಲಿತಾಂಶ ಅಂತ ನಾವು ಹೋಗ್ತಾ ಇದೀವಿ ವಿನಃ ನಮ್ಮ ಜನ್ಮ ಜಾತಕದಲ್ಲಿ ಏನಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ. ಜನ್ಮ ಜಾತಕ ತುಂಬಾ ಇಂಪಾರ್ಟೆಂಟ್. ನಮ್ಮ ಜಾತಕ ಚೆನ್ನಾಗಿದ್ರೆ ಈ ಗುರುಬಲ ಶನಿಬಲ ಇವು ಇಲ್ಲ ಅಂದ್ರೂ ನಮ್ಮ ಜೀವನದಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟ್ ನಾವು ನೋಡ್ತಾ ಹೋಗ್ತೀವಿ. ಗುರುಬಲ ಶನಿಬಲ ಅನ್ನೋದು ಜಸ್ಟ್ ತಾತ್ಕಾಲಿಕ, ಜಸ್ಟ್ ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗಿರುತ್ತೆ ಅಷ್ಟೇ. ದೊಡ್ಡ ದೊಡ್ಡ ಮಟ್ಟಕ್ಕೆ ನಮಗೇನೋ ಆಗ್ಬಿಡುತ್ತೆ, ಒಳ್ಳೇದಾಗ್ಬಿಡುತ್ತೆ ಅಂತಕ್ಕಂಥದ್ದು ಆಲೋಚನೆ ತಪ್ಪು. ಆಮೇಲೆ ಈ ಯಾರೆಲ್ಲ ಮದುವೆಗೆ ಪ್ರಯತ್ನ ಪಡ್ತಿದಾರೆ ವೃಶ್ಚಿಕ ರಾಶಿಯವರು, ಅವ್ರಿಗೆ ಮತ್ತೆ ಹಿಂದೆ ಬೀಳ್ತಕ್ಕಂಥದ್ದು, ಪೋಸ್ಟ್ಪೋನ್ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಜಾಸ್ತಿ ಈ ವೃಶ್ಚಿಕ ರಾಶಿಯವರು ನೋಡ್ಬೇಕಾಗಿರೋ ಪರಿಸ್ಥಿತಿ ಬರ್ತಾ ಇರುತ್ತೆ. ಎದುರ್ಕೋಬೇಕಾಗಿರೋ ಅವಶ್ಯಕತೆ ಇಲ್ಲ, ಬಟ್ ಈ ತರ ಸಿಚುಯೇಷನ್ ಬರ್ತಾ ಇದೆ, ಏನ್ ಮಾಡ್ಕೋಬೇಕಾಗುತ್ತೆ ಅದನ್ನ ನೀವು ನೋಡ್ಕೋಬೇಕು ಅಷ್ಟೇ. ಪಂಚಮ ಶನಿ ಬೇರೆ, ಮತ್ತೆ ಅರ್ಧಾಷ್ಟಮ ರಾಹು, ಮತ್ತೆ ಅಷ್ಟಮ ಸ್ಥಾನಕ್ಕೆ ಬಂದ್ರು ಗುರು ಬೇರೆ ವಕ್ರೆ ಆಗ್ತಿದ್ದಾರೆ. ಸ್ವಲ್ಪ ಈ ನೆಗೆಟಿವ್ ಇನ್ಫ್ಲುಯೆನ್ಸ್ ನಡೀತಕ್ಕಂಥದ್ದು, ಸ್ವಲ್ಪ ತೊಂದರೆಗೆ ಒಳಗಾಗ್ತಕ್ಕಂಥದ್ದು, ಈ ತರ ಸಿಚುಯೇಷನ್, ಮೆಂಟಲಿ ಡಿಸ್ಟರ್ಬೆನ್ಸಸ್ ಫೇಸ್ ಮಾಡ್ತಕ್ಕಂಥದ್ದು, ಅಧೈರ್ಯ, ಧೈರ್ಯ ಕುಗ್ಗಿ ಅಂದ್ರೆ ಕುಗ್ಗಿ ಹೋಗ್ತಕ್ಕಂಥದ್ದು, ಧೈರ್ಯ ಕಡಿಮೆ ಆಗ್ತಕ್ಕಂಥದ್ದು, ಭಯ ಜಾಸ್ತಿ ಆಗ್ತಕ್ಕಂಥದ್ದು, ಆರ್ಥಿಕ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಸ್ವಲ್ಪ ಈ ವೃಶ್ಚಿಕ ರಾಶಿಯವರು ನೋಡ್ಬೇಕಾಗಿರೋ ಪರಿಸ್ಥಿತಿ ಇರೋದ್ರಿಂದ ಈ ವೃಶ್ಚಿಕ ರಾಶಿಯವರು ತಪ್ಪದೆ ನೋಡಿ ನಿಮ್ಮ ಕುಲದೇವತಾ ದರ್ಶನ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಪ್ರತಿನಿತ್ಯ ಮೃತ್ಯುಂಜಯ ಮಂತ್ರ ಪಾರಾಯಣ, ಮೃತ್ಯುಂಜಯ ಮಂತ್ರ ಎಷ್ಟು ನೀವು ಹೇಳ್ಕೊಂತೀರೋ ಅಷ್ಟು ನಿಮಗೆ ಒಳ್ಳೇದು ಆಗ್ತಾ ಹೋಗುತ್ತೆ. ಮೃತ್ಯುಂಜಯ ಪಾರಾಯಣ ಮಾಡ್ತಾ ಬನ್ನಿ. ಹಾಗೆ ಸ್ವಲ್ಪ ಈ ದತ್ತಾತ್ರೇಯ ಕ್ಷೇತ್ರಗಳಲ್ಲಿದೆ, ಗಾಣಿಗಪುರ ಅಥವಾ ಆ ಥರ ಸ್ವಲ್ಪ ಏನಾದರೂ ಮೀಸಲು ಕಟ್ಕೊಳ್ಳಿ ಮನೇಲೆ ಕುಟ್ಕೊಂಡು. ಈ ಸಮಯದಲ್ಲಿ ಜಾಸ್ತಿ ಪ್ರಯಾಣ ಮಾಡೋದಕ್ಕೆ ಹೋಗ್ಬೇಡಿ. ಆಮೇಲೆ ಅಷ್ಟಮ ಸ್ಥಾನದಲ್ಲಿ ಗುರು ವಕ್ರೆ ಆಗ್ತಿರೋದ್ರಿಂದ ಈ ಡ್ರೈವಿಂಗ್ ಎಲ್ಲ ರ್ಯಾಶ್ ಡ್ರೈವಿಂಗ್ ಮಾಡೋದು ಅದನ್ನೆಲ್ಲ ಬಿಡಿ, ಅವಾಯ್ಡ್ ಮಾಡಿ. ಇಲ್ಲ ಅಂದ್ರೆ ಸ್ವಲ್ಪ ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹುಷಾರಾಗಿರ್ಬೇಕು ಈ ಸಮಯದಲ್ಲಿ. ವಾಹನದ ಒಂದು ವಿಚಾರದಲ್ಲಿ ಅನವಸರವಾಗಿ ಅನಾವಶ್ಯಕವಾಗಿ ನೈಟು ರಾತ್ರಿ ವೇಳೆ ಪ್ರಯಾಣಗಳನ್ನ ಮಾಡ್ತಕ್ಕಂಥದ್ದು ಇದನ್ನೆಲ್ಲ ತಪ್ಪಿಸೋದಕ್ಕೆ ಪ್ರಯತ್ನ ಮಾಡಿ. ಇಲ್ಲಾಂದ್ರೆ ಸ್ವಲ್ಪ ತೊಂದರೆಗೆ ಒಳಗಾಗಿರುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹುಷಾರಾಗಿರಿ. ಮೃತ್ಯುಂಜಯ ಮಂತ್ರ ಪಾರಾಯಣ ಮಾಡ್ಕೊಳ್ಳಿ. ಸಾಧ್ಯ ಆದ್ರೆ ಮೃತ್ಯುಂಜಯ ಹೋಮ ಮಾಡಿಸಿ.
ಪ್ರತಿನಿತ್ಯ ನವಗ್ರಹಗಳಿಗೆ 27 ಪ್ರದಕ್ಷಿಣೆ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಈ ಮಂತ್ರವನ್ನು ಹೇಳ್ತಾ 27 ಪ್ರದಕ್ಷಿಣೆಯನ್ನು ಮಾಡ್ತಾ ಬನ್ನಿ. ಆವಾಗಲೇ ಸ್ವಲ್ಪ ಈ ನೆಗೆಟಿವ್ ಇನ್ಫ್ಲುಯೆನ್ಸ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸ್ವಲ್ಪ ಲಡ್ಡು ಸಿಹಿಯನ್ನ ಈ ಗಣಪತಿ ದೇವಸ್ಥಾನ ಅಥವಾ ವಿಷ್ಣು ದೇವಸ್ಥಾನದಲ್ಲಿ ಸ್ವಲ್ಪ ಒಳ್ಳೆ ಶುದ್ಧವಾಗಿರ್ತಕ್ಕಂತಹ ಲಡ್ಡನ್ನ, ಸಿಹಿಯನ್ನ ಹಂಚೋದಿಕ್ಕೆ ಪ್ರಯತ್ನ ಮಾಡಿ. ಮತ್ತು ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆ ಮಾಡಿ. ಪ್ರಾಬ್ಲಮ್ಸ್ ಹೇಳ್ಕೋಬಾರ್ದು. ನೀವು ನಿಮ್ಮ ಪ್ರಾಬ್ಲಮ್ಸ್ನ ನೀವೇ ಹೇಳ್ಕೊಂಡ್ರೆ ಮತ್ತೆ ಜ್ಯೋತಿಷಿಯವರು ಇನ್ನೇನಕ್ಕೆ ಬೇಕು ಹೇಳಿ. ಸೊ ನಿಮ್ಮ date of birth timings, exact date of birth timings ಇರಬೇಕು, ಅಂಥವ್ರು ಮಾತ್ರ ಕಾಲ್ ಮಾಡಿ. ಸೊ ನಾನೇ ನಿಮಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಏನು ದಶಾಭುಕ್ತಿ ಯಾವಾಗಲಿಂದ ಸರಿ ಹೋಗ್ಬೋದು, ಏನು ಪರಿಹಾರ ಮಾಡ್ಕೋಬೇಕು, ಸ್ವತಃ ನೀವು ಏನು ಪರಿಹಾರ ಮಾಡ್ಕೊಂತ ಹೋದ್ರೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ, ಈ ಥರ ನಿಮಗೆ ಸೂಚನೆ ಕೊಡ್ತಾ ಹೋಗ್ತೀನಿ. Consultation charges also applicable. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ಅಂತ ಹೇಳಿದ ತಕ್ಷಣ ಸುಮ್ಮನೆ ಅಲ್ಲಿ ಬಂದು ನಮಗೆ ಒಳ್ಳೇದಾಗ್ತಿಲ್ಲ, ಈ ರಾಶಿ ಆ ರಾಶಿ ಅಂತ ಬರೀತಿದ್ದೀರಾ. ಸೊ ನಿಮ್ಮ ಜಾತಕ ತುಂಬಾ ಇಂಪಾರ್ಟೆಂಟ್. ಅದರಲ್ಲಿ ಯಾರು ಯೋಗಕಾರಕ ಗ್ರಹಗಳು, ಅವರು ಬಂದಾಗ ಯಾವ ಥರ ಫಲಿತಾಂಶಗಳು, ಇದೆಲ್ಲ ನಾವು ನೋಡ್ತಾ ಹೋಗ್ಬೇಕಾಗುತ್ತೆ. ಅಲ್ಲಿ ಜಾತಕ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹೇಳಿರೋ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸೊ ಅಧೈರ್ಯ ಬೇಡ ವೃಶ್ಚಿಕ ರಾಶಿಯವರು, ಧೈರ್ಯವಾಗಿರೋದಕ್ಕೆ ಪ್ರಯತ್ನ ಮಾಡಿ. ಇವು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.